ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
Janadhwani ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ ಸಮುದಾಯ ಬಾನುಲಿ ಕೇಂದ್ರ ಎಲ್ಲ ಕೇಳುಗರಿಗೆ ನಮಸ್ಕಾರಗಳು. ನಾನು ಎಸ್ ಎನ್ ಮೇಘನರಾವ್, ಭರತನಾಟ್ಯ ಕಲಾವಿದೆ. ಇಂದು ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ Ganesh Deekshit, ನಿವೃತ್ತ ಎಲ್ ಐ ಸಿ ನೌಕರರು, ಸಂಸ್ಕೃತಿ ಚಿಂತಕರು ಹಾಗೂ ಸಾಮಾಜಿಕ ಕಾರ್ಯಕರ್ತರು. ಸರ್, ತಮಗೆ ಸ್ವಾಗತ.
ಧನ್ಯವಾದಗಳು. ಹಾಗೆ ತಮಗೂ ಕೂಡ ಈ ಸಂದರ್ಶನಕ್ಕೆ ಸ್ವಾಗತ.
ಸ್ವತಂತ್ರಕ್ಕಾಗಿ ಹೋರಾಡಿದ ನಮ್ಮ ದೇಶದ ಹೆಮ್ಮೆಯ ವೀರ ವನಿತೆಯರನ್ನ ಒಮ್ಮೆ ಸ್ಮರಿಸಿಕೊಳ್ಳೋಣ.
ಖಂಡಿತ. ಭಾರತದ ಇತಿಹಾಸವನ್ನು ನೋಡಿದಾಗ ನಾವು ಹಲವು ವೀರ ವನಿತೆಯರನ್ನು ಮತ್ತು ಅವರ ಶೌರ್ಯವನ್ನು, ಅವರ ಧೈರ್ಯವನ್ನು ಅವರು ಮೆರೆದು ಇಂದಿಗೂ ತಮ್ಮ ಹೆಸರನ್ನು ನೆನಪಿಸಿಕೊಳ್ಳುವಂತೆ ಮಾಡಿದ್ದಾರೆ. ಅವರಲ್ಲಿ ಉಲ್ಲೇಖಿಸುವುದಾದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ, ವೇಲು ನಾಚಿಯಾರ್, ರಾಣಿ ದುರ್ಗಾವತಿ, Ahalyabai holkar ಮುಂತಾದವರು.
Ahalyabai holkar ಅವರ ಕೌಟುಂಬಿಕ ಹಿನ್ನೆಲೆ ಹೇಗಿತ್ತು?
Ahalyabai holkar ಅವರು ಮೂವತ್ತೊಂದು ಐದು ಸಾವಿರದ ಏಳುನೂರ ಇಪ್ಪತ್ತೈದರಂದು ಜನಿಸಿದರು. ಅವರ ಒಟ್ಟು ಜೀವನಾವಧಿ ಎಪ್ಪತ್ತು ವರ್ಷ. ಅವರ ತಂದೆಯ ಹೆಸರು ಮಂಕೋಜಿರಾವ್ ಶಿಂದೆ, ಅವರ ತಾಯಿ ಸುಶೀಲಾ ಶಿಂದೆ. ಇವರಿಗೆ ಎಂಟನೇ ವಯಸ್ಸಿಗೆ ವಿವಾಹವಾಗುತ್ತೆ. ಅವರ ಮಾವ ಮಲಹರ್ರಾವ್ ಹೋಳ್ಕರ್, ಅವರ ಅತ್ತೆ ಹೆಸರು ಗೌತಮಬಾಯಿ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಪತಿಯ ಹೆಸರು ಹೇಳೋದಾದರೆ ಖಂಡೇರಾವ್ ಹೋಳ್ಕರ್.
Ahalyabai ಹೋಳ್ಕರ್ರವರ ಜನ್ಮಸ್ಥಳ ಚೌಂಡಿ ಗ್ರಾಮ, ಜಾಮಖೇಡ, ಮಹಾರಾಷ್ಟ್ರ. ಇವರು ವಿವಾಹವಾದದ್ದು ಹತ್ತು ಮೂರು ಸಾವಿರದ ಏಳುನೂರ ಮೂವತ್ತೆಂಟರಂದು. ಈಕೆ ಶಿಂದೆ ಕುಟುಂಬದಿಂದ ಹೋಳ್ಕರ್ ಕುಟುಂಬಕ್ಕೆ ವಿವಾಹವಾಗಿ ಹೋಗಿ ಎರಡು ಕುಟುಂಬಗಳನ್ನು ಬೆಳಗಿದವರು.
ಅಂತಹ ವೀರ ವನಿತೆಯರಲ್ಲಿ ಕರ್ಮಯೋಗಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಾಲ್ಯ, ಶಿಕ್ಷಣ, ಕೌಟುಂಬಿಕ ಜೀವನ, ಎದುರಿಸಿದ ಸವಾಲು, ನಡೆಸಿದ ಆಡಳಿತಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅಹಲ್ಯಾಬಾಯಿ ಅವರ ಬಾಲ್ಯದ ಬದುಕು ತುಂಬ ಸರಳವಾಗಿತ್ತು. ಆಕೆ ಬಂದದ್ದು ಬಡ ಕುಟುಂಬದಿಂದ. ಇವರಿಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಅಂತ ಆಗದೇ ಇದ್ದರೂ ತಂದೆ ಮತ್ತು ತಾಯಿ ಏನು ಶಿಕ್ಷಣವನ್ನು ನೀಡಬೇಕಿತ್ತೋ ನೀಡ್ತಾರೆ. ಈಕೆಗೆ ಬಾಲ್ಯದಿಂದಲೇ ದೇವರಲ್ಲಿ ಭಕ್ತಿ ಇರುತ್ತದೆ. ಈಕೆ ಶಿವಭಕ್ತೆ ಕೂಡ. ಹಾಗಾಗಿ ತಮ್ಮದೇ ಆದ ಊರಿನ ಶಿವ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ಕೆ ಸಹಕಾರಿಯಾಗಿ ಸೇವೆ ಮಾಡ್ತಾ ಬರ್ತಾಳೆ. ಮುಂದೆ ಮತ್ತಷ್ಟು ಅಂಶಗಳನ್ನು ತೆಗೆದುಕೊಳ್ಳೋಣ.
ಅಹಲ್ಯಾಬಾಯಿ ಹೋಳ್ಕರ್ ಅವರ ಆಡಳಿತ ವೈಖರಿ ಹೇಗಿತ್ತು?
ಅಹಲ್ಯಾಬಾಯಿ ಹೋಳ್ಕರ್ ಅವರ ಆಡಳಿತ ವೈಖರಿ ಹೇಳೋದಾದರೆ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ತೊಂಬತ್ತೈದರವರೆಗೆ ಅವರು ರಾಜ್ಯಾಡಳಿತ ನಡೆಸಿದರು. ಅವರು ನಂಬದಂಥ ಮಾತು ಅಂತಂದರೆ, ರೈತನು ಸುಖಿಯಾಗಿದ್ದರೆ ದೇಶವೂ ಸುಖ. ರೈತರ ನೆಮ್ಮದಿಗೆ ಆದ್ಯತೆ ನೀಡಿದವರು ಅಹಲ್ಯಾಬಾಯಿ. ರೈತರಿಗೆ ಕರ ಅಥವಾ ತೆರಿಗೆಯನ್ನು ಕಡಿಮೆ ವಿಧಿಸುತ್ತಿದ್ದರು. ಮಳೆ ಬಂದಾಗ ತೆರಿಗೆಯಲ್ಲಿ ವಿನಾಯಿತಿ ನೀಡುತ್ತಿದ್ದರು. ಮತ್ತು ಅವರ ಆಡಳಿತದಲ್ಲಿ ಭಯಮುಕ್ತ, ಶೋಷಣಾಮುಕ್ತ ಸಮಾಜದ ಆದರ್ಶ ಜೀವನವಾಗಿತ್ತು. ಮತ್ತು ಅತ್ಯಂತ ಕಡಿಮೆ ಸೈನ್ಯದಿಂದ ಅತ್ಯಧಿಕ ಯಶಸ್ಸು ಇವರ ಹಾಗೂ ಇವರ ಮಾವನವರ ಸೂತ್ರವಾಗಿತ್ತು. ಮಾವನವರ ನಂತರ ಆಡಳಿತದಲ್ಲಿ ಇವರು ಮುಂದುವರಿಸ್ಕೊಂಡು ಬಂದರು. ಸರಕಾರಿ ಅಧಿಕಾರಿಗಳು ಜನರಿಗೆ ಶಿಕ್ಷೆ ನೀಡುವುದಲ್ಲ, ರಕ್ಷೆ ನೀಡಬೇಕು ಎಂದು ತಿಳಿಸಿದವರು ಅಹಲ್ಯಾಬಾಯಿ. ಪ್ರಜೆಗಳನ್ನು ಪೀಡಿಸಿ ಖಜಾನೆ ತುಂಬಿಸುವ ಆಶಯ ನಮದಲ್ಲ ಎಂದವರು ಅಹಲ್ಯಾಬಾಯಿ. ಯುದ್ಧ ಸಮಯದಲ್ಲಿ ಸೇನೆ ಬಂದು ಹೋಗುವಾಗ ಯಾರದಾದರೂ ಫಸಲಿಗೆ, ಆಸ್ತಿಗೆ ನಷ್ಟ ಉಂಟಾದರೆ ಪರಿಹಾರ ನೀಡುವಂತಹ ಹೃದಯ ವೈಶಾಲ್ಯ ಅಹಲ್ಯಾಬಾಯಿ ಹೋಳ್ಕರ್ ಅವರದು. ಇವರು ಧರ್ಮ ಪಾರಾಯಣೆಯಾಗಿದ್ದರು, ಆದರೆ ರಕ್ಷಣೆಯಲ್ಲಿ ಕೂಡ ಹಿಂದೆ ಇರಲಿಲ್ಲ. ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಸಮತೋಲನವಾಗಿ ಕಂಡವರು. ಶಸ್ತ್ರ ಎಂದಾಗ ಅದಕ್ಕಾಗಿ ಅಮೆರಿಕದ ಜಿ ಎ ಬಾಯ್ಡ್ ಎಂಬುವನನ್ನು ಯುದ್ಧ ತರಬೇತಿಗಾಗಿ ನೇಮಿಸಿಕೊಂಡಿದ್ದರು. ಸೈನಿಕರುಗಳಿಗೆ ಆಧುನಿಕ ಶಸ್ತ್ರ ಕೌಶಲ್ಯ ನೀಡುತ್ತಿದ್ದರು.
ಮತ್ತೊಂದು ವಿಶೇಷ ಎಂದರೆ ಇವರ ಸೈನ್ಯದಲ್ಲಿ ಮಹಿಳಾ ತುಕಡಿ ಕೂಡ ಇತ್ತು. ತಪ್ಪು ಮಾಡಿದವನು ಯಾರೇ ಆದರೂ ಅವರಿಗೆ ಶಿಕ್ಷೆಯಾಗಬೇಕು ಎಂದು ನಂಬಿದವರು. ಅದಕ್ಕೆ ಮುಂದೆ ಒಂದು ಉದಾಹರಣೆ ಕೂಡ ನೀಡುತ್ತೇನೆ. ಮತ್ತೆ ಇವರ ಸಂದರ್ಭದಲ್ಲಿಯೇ ವಾಚನಾಲಯಗಳನ್ನು ಕೂಡ ಪ್ರಾರಂಭ ಮಾಡಿದರು. ಹಸ್ತಲಿಖಿತ ಗ್ರಂಥಗಳ ರಕ್ಷಣೆಗೆ ಗಮನವಿಟ್ಟರು. ಇವರ ಕಾಲದಲ್ಲಿ ಎಂಬತ್ತೆಂಟು ಗ್ರಂಥಗಳ ಸೂಚಿ ದೊರಕಿದೆ. ಸಾವಿರದ ಏಳ್ನೂರ ಎಂಬತ್ತ ಮೂರರಲ್ಲಿಯೇ ಅಂಚೆ ಅಥವಾ ಟಪಾಲು ವ್ಯವಸ್ಥೆಯನ್ನು ಈಕೆ ಜಾರಿಗೆ ತಂದರು. ಅಪರಾಧಿ ದೋಷಿಗಳನ್ನು ಕಠಿಣ ಶಿಕ್ಷೆ ನೀಡುವ ಮೂಲಕ ಗಮನಿಸುತ್ತಿದ್ದರು. ಅದೇ ಸಮಯದಲ್ಲಿ ಕೈದಿಗಳಿಗೆ ತಮ್ಮ ಕೆಟ್ಟ ವೃತ್ತಿಯನ್ನು ಬಿಡಲು ಪ್ರೇರೇಪಣೆ ಕೂಡ ನೀಡುತ್ತಿದ್ದರು. ಇಂತಹ ಹೃದಯ ವೈಶಾಲ್ಯ ಇದ್ದವರು ಅಹಲ್ಯಾಬಾಯಿ.
ಅಬ್ಬಾ, ಎಂಥ ಅದ್ಭುತ! ಭಾರತದಲ್ಲಿ ಆಂಗ್ಲರು ಕೂಡ ಶತಮಾನಗಳ ಕಾಲ ಆಡಳಿತ ನಡೆಸ್ತಾ ಇದ್ರು. ಆಂಗ್ಲರ ಬಗ್ಗೆ ಅಹಲ್ಯಾಬಾಯಿ ಅವರಿಗೆ ಇದ್ದ ಅಭಿಪ್ರಾಯ ಏನು?
ಆಂಗ್ಲರ ವಿರುದ್ಧ ಹಿಂದೂ ಸರ್ದಾರರೆಲ್ಲ ಒಂದಾಗಬೇಕು ಎಂಬುದು ಅಹಲ್ಯಾಬಾಯಿ ಅವರ ಆಶಯವಾಗಿತ್ತು. ಇವರು ಆಂಗ್ಲರನ್ನು ಕರಡಿಗೆ ಹೋಲಿಸುತ್ತಿದ್ದರು. ಕಾರಣ, ಹುಲಿ ಸಿಂಹಗಳು ನೇರವಾಗಿ ಹೋರಾಟ ಮಾಡಿದರೆ ಕರಡಿ ಕಚಗುಳಿಯಿಟ್ಟು ವಾಮ ಮಾರ್ಗದಲ್ಲಿ ಹೋರಾಟ ನಡೆಸುತ್ತಿದ್ದವು. ಧೂರ್ತ ಆಂಗ್ಲರ ಕುಟಿಲ ನೀತಿಯನ್ನು ಅಹಲ್ಯಾಬಾಯಿ ಗುರುತಿಸಿದ್ದರು.
ನಮಗೆ ತಿಳಿದ ಹಾಗೆ Ahalyabai holkar ಅವರ ವ್ಯಕ್ತಿಗತ ಜೀವನ ಕಷ್ಟಕರವಾಗಿತ್ತು ಅಂತ ಗೊತ್ತಾಯಿತು. ಆದ್ರಿಂದ ದಿಟ್ಟ ಮಹಿಳೆ ಅಹಲ್ಯಾಬಾಯಿ ಅವರು ಎದುರಿಸಿದ ಕೌಟುಂಬಿಕ ಸವಾಲುಗಳು ಏನೇನು?
ಅಹಲ್ಯಾಬಾಯಿ ಅವರ ಜೀವನವನ್ನು ನೋಡಿದಾಗ ಅವರು ಹಲವು ಸವಾಲುಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಅದನ್ನು ಒಂದಾದರ ನಂತರ ಒಂದನ್ನು ಹೇಳ್ತಾ ಹೋಗ್ಬೋದು. ಇವರು ವಿವಾಹವಾದ ಖಂಡೇರಾವ್ ಉತ್ತಮ ರಾಜನಾಗುತ್ತಾನೆ, ವೀರತ್ವ, ಶೂರತ್ವ, ಪರಾಕ್ರಮ ಇರುತ್ತದೆ ಎಂದು ಆಕೆ ಭಾವಿಸಿದ್ದರು. ಆದರೆ ಇವನು ವಿಲಾಸ, ಸುಖಲೋಲುಪತೆ, ಬೇಟೆ ಮುಂತಾದ ವಿಷಯಗಳಲ್ಲಿ ಆಸಕ್ತಿ ಹೊಂದಿದ್ದನು. ಆದುದರಿಂದ ಇವರು ತಮ್ಮ ಮಾವ ಮಲ್ಲಾರರಾವರವರೊಂದಿಗೆ ಆಡಳಿತ ನೀತಿ, ರಾಜನೀತಿ, ಶಸ್ತ್ರಾಸ್ತ್ರ ತರಬೇತಿ, ಯುದ್ಧ ಕೌಶಲ್ಯಗಳನ್ನು ಮೈಗೂಡಿಸಿಕೊಂಡರು. ಆದರೆ ದುರದೃಷ್ಟವಶಾತ್ ಹದಿನಾಲ್ಕು ಮೂರು ಸಾವಿರದ ಏಳ್ನೂರ ಐವತ್ನಾಲ್ಕರಂದು ಕುಂಬೇರಿ ಯುದ್ಧದಲ್ಲಿ ಇವರ ಪತಿ ಖಂಡೇರಾವ್ ವಿಧಿವಶರಾದರು. ಇದು ಆಕೆಗೆ ಬಂದ ಮೊದಲ ಆಘಾತ. ಆನಂತರದಲ್ಲಿ ಅಂದಿನ ಪದ್ಧತಿಯಂತೆ ಆಕೆ ಸತಿಯಾಗಲು ಪ್ರಯತ್ನ ಮಾಡಿದರು. ಆದರೆ ಇವರ ಮಾವನವರು ಇವರಿಗೆ ಪ್ರಜೆಗಳ ರಕ್ಷಣೆಗೆ ಪ್ರೇರೇಪಣೆ ನೀಡಿ ಸತಿಯಾಗುವುದನ್ನು ತಪ್ಪಿಸಿದರು. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಪಾಣಿಪತ್ ಯುದ್ಧದಲ್ಲಿ ಅಹಮದ್ ಶಾ ಅಬ್ದಾಲಿಯಿಂದ ಹಿಂದೂ ಸರದಾರರಿಗೆ ಸೋಲಾಯಿತು. ಪುನಃ ಪಡೆಯಲು ಗೋಹಾನ ಕೋಟೆಗೆ ಮುತ್ತಿಗೆ ಹಾಕಿ ಜಯಗಳಿಸಿದರು. ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಮಗಳಂತೆ ಕಂಡ ಅತ್ತೆ ಗೌತಮಬಾಯಿಯವರು ಸ್ವರ್ಗಸ್ಥರಾದರು. ಮತ್ತೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ತಂದೆ ಸಮಾನರು, ಗುರುಗಳು, ಮಾರ್ಗದರ್ಶಕರೂ ಆದ ಮಾವ ಮಲ್ಲಾರ್ರಾವ್ ರವರು ಕೂಡ ವಿಧಿವಶರಾದರು. ಇವರ ಮಗ ಮಾಲೇರಾವ್ ಕೂಡ ಆಡಳಿತದಲ್ಲಿ ಆಸಕ್ತಿ ತೋರಲಿಲ್ಲ. ಇವರ ಮಗನು ಪಂಡಿತರ ಚಪ್ಪಲಿಗಳಲ್ಲಿ, ದಾನ ಪಾತ್ರೆಗಳಲ್ಲಿ ಚೇಳನ್ನು ಇಡುತ್ತಿದ್ದನು. ಪಂಡಿತರಿಗೆ ಚೇಳು ಕಚ್ಚಿದಾಗ ಸಂತೋಷ ಪಡುತ್ತಿದ್ದನು. ಒಮ್ಮೆ ಅಲ್ಲಿನ ದರ್ಜಿಯೊಬ್ಬನನ್ನು ಹತ್ಯೆ ಮಾಡಿದನು. ಇದರಿಂದ ರೋಸಿ ಹೋದ ಅಹಲ್ಯಾಬಾಯಿ ತನ್ನ ಮಗನನ್ನೇ ಸೆರೆಮನೆಯಲ್ಲಿರಿಸಿದಳು. ಅಲ್ಲಿಯೇ ಇವಳ ಮಗನ ಅಂತ್ಯವಾಯಿತು. ಮುಂದುವರಿದು ಇವಳ ಮಗಳು ಮುಕ್ತಾಬಾಯಿಯ ಪುಟ್ಟ ಮಗು ನತುಬಾ ಮುಂದೆ ರಾಜ್ಯಾಡಳಿತ ನೋಡಿಕೊಳ್ಳುತ್ತಾನೆ ಎಂದು ಕನಸು ಕಂಡಿದ್ದಳು. ಆದರೆ ಆ ಮಗು ಕ್ಷಯರೋಗಕ್ಕೆ ತುತ್ತಾಗಿ ಸಾವನ್ನಪ್ಪಿತು. ಮತ್ತೆ ನೋವಿನ ಮೇಲೆ ನೋವಿನ ಘಟನೆ ಮುಂದುವರೆದಾಗ ಅಹಲ್ಯಾಬಾಯಿಯ ಅಳಿಯ ಅಂದರೆ ಮುಕ್ತಾಬಾಯಿಯ ಪತಿ ಯಶವಂತರಾವ್ ಮಗುವಿನ ಸಾವಿನ ಆಘಾತವನ್ನು ತಡೆಯದೆ ಹಾಸಿಗೆ ಹಿಡಿದನು. ಮೂರು ವರ್ಷಗಳ ನಂತರ ಇವನೂ ಕೂಡ ದೈವಾಧೀನನಾದನು. ಇವಳ ಮಗಳು ಮುಕ್ತಾಬಾಯಿ ಗಂಡನ ಸಾವನ್ನು ಕಂಡು ಸತಿಯಾದಳು. ಅಹಲ್ಯಾಬಾಯಿ ಅವರ ಸಹನಶೀಲತೆಯಿಂದ ಇವರು ತನ್ನ ರಾಜ್ಯದ ಜನತೆಗಾಗಿ ಇಡೀ ಜೀವನವನ್ನು ಮುಡುಪಾಗಿಟ್ಟರು. ಹೀಗೆ ಈಕೆಗೆ ಆಘಾತಗಳು ಒಂದಾದ ನಂತರ ಒಂದು ಬಂದು ಒದಗಿದವು. ಸಹನಾ ದರಿತ್ರಿ ಎಂಬ ನಾಣ್ಣುಡಿ ಇವರ ಜೀವನವನ್ನು ಕಂಡಾಗ ಅಕ್ಷರಶಃ ಸತ್ಯ ಎಂದು ತಿಳಿದು ಬರುತ್ತದೆ.
ಎಷ್ಟೇ ಹೋಳಾದರೂ ಹಿಡಿಯಾದಳು ನಮ್ಮ ಅಹಲ್ಯಾಬಾಯಿ. ಅಹಲ್ಯಾಬಾಯಿ ಎದುರಾಳಿಗಳನ್ನು ಎದುರಿಸಿದ ರೀತಿ ಮತ್ತು ತಂತ್ರಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ತನ್ನ ಮಾವನಿಂದ ಕಲಿತ ಪಾಠದ ಫಲವಾಗಿ ಈಕೆ ತನ್ನ ಎಲ್ಲ ಬಂಧುಗಳನ್ನು ಕಳೆದುಕೊಂಡಾಗ ಇದರ ಲಾಭವನ್ನು ಗಳಿಸಲು ಹವಣಿಸುವುದು ಸಹಜ ಸ್ಥಿತಿಯಾಗಿತ್ತು ಭಾರತದಲ್ಲಿ. ಅಂತೆಯೇ ಇವರನ್ನು ಸೋಲಿಸಿ ಆಡಳಿತವನ್ನು ತನ್ನದಾಗಿಸಲು ಇವರ ರಾಜ್ಯದ ಹಳೆಯ ಅಧಿಕಾರಿ ಗಂಗಾಧರ ಚಂದ್ರಚೂಡನಿಗೆ ದೂರಾಲೋಚನೆ ಉಂಟಾಯಿತು. ಪಕ್ಕದ ರಾಜ್ಯದ ರಾಘೋಬಾ ದಾದಾ ಪೇಶ್ವೆಗೆ ಗುಪ್ತ ಪತ್ರ ಬರೆದು ದೊಡ್ಡ ಸೇನೆಯೊಂದಿಗೆ ಆಗಮನ ಮಾಡಲು ಕೇಳಿಕೊಂಡನು. ಅಂತೆಯೇ ರಾಘೋಬ ಇಂದೂರಿನ ಕ್ಷಿಪ್ರಾ ನದಿಯ ತಟದಲ್ಲಿ ಬೀಡುಬಿಟ್ಟನು. ಅಹಲ್ಯಾಬಾಯಿ ತನ್ನ ಅಕ್ಕಪಕ್ಕದ ಇನ್ನಿತರ ರಾಜರುಗಳೊಂದಿಗೆ ಸಮಾಲೋಚನೆ ನಡೆಸಿ ತನ್ನ ಬೆಂಬಲಕ್ಕೆ ಸಿದ್ಧಗೊಳಿಸಿದರು. ಅಂತೆಯೇ ತಮ್ಮ ಸೇನಾಪತಿಯಿಂದ ಒಂದು ಸಂದೇಶವನ್ನು ಕಳುಹಿಸಿದಳು. ತಾವು ನನ್ನನ್ನು ಅಬಲೆ ಎಂದು ತಿಳಿದಿದ್ದೀರಿ. ನನ್ನ ಮಹಿಳಾ ಸೇನಾ ತುಕಡಿಯೊಂದಿಗೆ ನೀವು ಹೋರಾಟ ಮಾಡಬೇಕಾಗುತ್ತದೆ. ಒಂದು ವೇಳೆ ನೀವು ಸೋತರೆ ಮಹಿಳಾ ತುಕಡಿಯಿಂದ ಸೋಲು, ಮತ್ತೊಂದು ವೇಳೆ ಗೆದ್ದರೆ ಮಹಿಳಾ ತುಕಡಿಯೊಂದಿಗೆ ಹೋರಾಟ ಮಾಡಿ ಗೆಲುವು ನಿಮ್ಮದು ಎಂದಾಗುತ್ತದೆ. ಹಾಗಾಗಿ ಯೋಚನೆ ಮಾಡಿ ಯುದ್ಧಕ್ಕೆ ಬನ್ನಿ ಎಂದು ಕರೆ ನೀಡಿದಳು. ಇದು ಆಕೆಯ ತಂತ್ರ.
ಕಾಶಿ ವಿಶ್ವನಾಥ ಮಂದಿರವನ್ನು ಪುನಃ ನಿರ್ಮಾಣ ಮಾಡಿದ ಕೀರ್ತಿ Ahalyabai holkar ಅವರದು. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬಹುದಾ? ಹಾಗೆ ಇವರ ಆಡಳಿತ ಅವಧಿಯಲ್ಲಿ ಧಾರ್ಮಿಕ ಕೇಂದ್ರಗಳ ಪುನಃ ಸ್ಥಾಪನವಾಯಿತು ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ಕೂಡ ಸ್ವಲ್ಪ ಮಾಹಿತಿ ಕೊಡಿ.
ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಮೊಘಲರ ಆಡಳಿತ ಭಾರತದಲ್ಲಿ ಪ್ರಾರಂಭವಾದ ನಂತರ ಹಲವಾರು ಧಾರ್ಮಿಕ ಕೇಂದ್ರಗಳು ನಾಶವಾದವು. ಅವುಗಳಲ್ಲಿ ಒಂದು ಕಾಶಿ ವಿಶ್ವನಾಥ ಮಂದಿರ. ಔರಂಗಜೇಬ ಕಾಶಿ ವಿಶ್ವನಾಥ ಮಂದಿರವನ್ನು ಕೆಡವಿದ ಘಟನೆ ಎಲ್ಲರಿಗೂ ತಿಳಿದಿರುವಂಥದ್ದೇ. ಅವನು ಕೆಡವಿದ ನಂತರ ಎಪ್ಪತ್ತು ವರ್ಷಗಳ ಕಾಲ ಯಾರೂ ಮಂದಿರವನ್ನು ಪುನಃ ನಿರ್ಮಾಣ ಮಾಡಲಿಲ್ಲ. ಅಹಲ್ಯಾಬಾಯಿಯವರು ಈ ಉತ್ತಮ ಕಾರ್ಯಕ್ಕೆ ನಾಂದಿಯಾಡಿದರು. ವಾರಣಾಸಿಯ ಕಾಶಿ ವಿಶ್ವನಾಥ ಮಂದಿರವನ್ನು ಪುನಃ ಪ್ರತಿಷ್ಠಾಪಿಸಿದವರು ಇವರು. ಅಂತೆಯೇ ಮಣಿಕರ್ಣಿಕಾ ಘಾಟನ್ನು ಸ್ನಾನಕ್ಕಾಗಿ, ದಶಾಶ್ವಮೇಧ ಘಾಟನ್ನು ಗಂಗಾ ಆರತಿಗೆ ಸಿದ್ಧಪಡಿಸಿದರು. ಇವರ ಆಡಳಿತ ಅವಧಿಯಲ್ಲಿ ನೂರಕ್ಕೂ ಹೆಚ್ಚು ಮಂದಿರಗಳು ಪುನರುಜ್ಜೀವನಗೊಳಿಸಿತು. ಭಾರತದ ಸಂಸ್ಕೃತಿಯ ಬಗ್ಗೆ ಈಕೆಗೆ ಗೌರವವಿದ್ದುದರಿಂದ ತನ್ನ ಪ್ರಜೆಗಳು ಧಾರ್ಮಿಕ ಪ್ರಜ್ಞೆ ಮೂಡಿಸಿಕೊಳ್ಳಬೇಕೆಂದು ಹಲವು ವ್ಯವಸ್ಥೆಗಳನ್ನು ಮಾಡಿದರು. ತೀರ್ಥಯಾತ್ರಿಕರಿಗೆ ಅನುಕೂಲವಾಗುವಂತೆ ಅಲ್ಲಲ್ಲಿ ಅನ್ನಛತ್ರಗಳು, ಧರ್ಮಶಾಲೆಗಳು, ಅರವಟ್ಟಿಗೆಗಳು, ಕುಡಿಯುವ ನೀರಿನ ಬಾವಿಗಳು, ನದಿಗಳಲ್ಲಿ ಮತ್ತು ಸ್ನಾನಘಟ್ಟಗಳನ್ನು ಪ್ರಾರಂಭಿಸಿದರು. ಬದರಿ ನಾರಾಯಣದಿಂದ ರಾಮೇಶ್ವರದವರೆಗೆ, ದ್ವಾರಕೆಯಿಂದ ಭುವನೇಶ್ವರದವರೆಗೆ ಅನೇಕ ದೇವಾಲಯಗಳ ಪುನಃ ನಿರ್ಮಾಣ ಕೈಗೊಂಡರು. ದೇವಾಲಯಗಳಲ್ಲಿ ಪೂಜೆ, ಧಾರ್ಮಿಕ ಗ್ರಂಥ ಪಠನ, ಪ್ರಾರ್ಥನೆ ಮೊದಲಾದ ಧಾರ್ಮಿಕ ಚಟುವಟಿಕೆಗಳು ಪ್ರಾರಂಭಗೊಂಡವು. ಇವರು ತಮ್ಮ ಆಡಳಿತ ಪ್ರದೇಶವಲ್ಲದೆ ಇತರ ರಾಜರುಗಳ ಆಡಳಿತ ಪ್ರದೇಶಗಳಲ್ಲೂ ಅಲ್ಲಿನ ರಾಜರುಗಳೊಂದಿಗೆ ಮಾತನಾಡಿ ಪುನಃ ನಿರ್ಮಾಣ ಮಾಡಿದ ಮಹಾಸಾಧ್ವಿ ಈಕೆ.
Ahalyabai holkar ಅವರ ಆಡಳಿತ ಅವಧಿಯಲ್ಲಿ ಡಕಾಯಿತ ತಂಡದ ಮನಸ್ಸನ್ನ ಪರಿವರ್ತನೆ ಮಾಡಿದ್ರು ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹಂಚ್ಕೊಳ್ಳಿ.
ಈಕೆಯ ಆಡಳಿತಾವಧಿಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಕೆಲವು ಬಿಲ್ಲವರು ತಮ್ಮ ಹೊಟ್ಟೆಪಾಡಿಗಾಗಿ ಅಲ್ಲಿ ಸಾಗುವ ಜನರಿಂದ ಹಣ, ವಸ್ತುಗಳನ್ನು ಲೂಟಿ ಮಾಡಿ ಬದುಕನ್ನು ಕಂಡುಕೊಂಡಿದ್ದರು. ಇದರ ಬಗ್ಗೆ ಮಾಹಿತಿ ಪಡೆದ ಅಹಲ್ಯಾಬಾಯಿಯವರು ತಮ್ಮ ಸೈನಿಕರ ಮೂಲಕ ಡಕಾಯಿತರ ಮುಖಂಡನನ್ನು ಕರೆಸಿಕೊಂಡರು. ಅವನಿಂದ ಎಲ್ಲ ಮಾಹಿತಿಯನ್ನು ಪಡೆದರು. ತದನಂತರ ಆ ಮುಖಂಡನಿಗೆ, ಒಂದು ವೇಳೆ ನೀವು ಡಕಾಯಿತಿ ವೃತ್ತಿಯನ್ನು ಬಿಡುವುದಾದರೆ ನಿಮಗೆ ಸೈನಿಕರನ್ನಾಗಿ ಮಾಡುವ ಯೋಚನೆ ನನ್ನದು ಎಂದು ಹೇಳಿದರು. ಇವರ ಮಾತನ್ನು ಒಪ್ಪಿ ತಾನು ಮತ್ತೆ ತನ್ನ ತಂಡ ಮಾರ್ಪಾಡು ಆಗಲು ಮುಂದೆ ಬಂದರು.
ತದನಂತರ ಡಕಾಯಿತ ಬಿಲ್ಲ ಜನರು ಶೂರ ಸೈನಿಕರಾದರು. ಇದು ಆಕೆಯ ಆಡಳಿತದಲ್ಲಿದ್ದ ಒಂದು ಘಟ್ಟ.
ಇಂದು ಎಲ್ಲವೂ ಪ್ರಚಾರ ಯುಗ. ಹಾಗೆ ಎಲ್ಲರೂ ಪ್ರಚಾರವನ್ನ ಬಯಸ್ತಾರೆ ಕೂಡ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪ್ರಚಾರಕ್ಕಾಗಿ ದಾಪುಗಾಲಿಡ್ತಾನೇ ಇರ್ತಾರೆ. ಆದ್ರೆ ಪುಣ್ಯ ಶ್ಲೋಕಳಾದ ಅಹಲ್ಯಾಬಾಯಿ ಹೇಗೆ ವಿಭಿನ್ನ ಅಂತ ತಿಳಿಸ್ಕೊಡಿ.
Ahalyabai ಹೋಳ್ಕರ್ರವರ ಸಾಧನೆಯ ಬಗ್ಗೆ ಒಬ್ಬ ಕವಿ ಅವರನ್ನು ಸ್ತುತಿಸಿ ಒಂದು ದೊಡ್ಡ ಗ್ರಂಥವನ್ನು ರಚಿಸ್ತಾನೆ. ಆನಂತರ ಅವನು ಅಹಲ್ಯಾಬಾಯಿ ಅವರ ಅರಮನೆಗೆ ಬಂದು ಆಕೆಯ ಚರಣಗಳಲ್ಲಿಟ್ಟು ನಮಸ್ಕರಿಸುತ್ತಾನೆ. ಹೇಳುತ್ತಾನೆ, ಇದನ್ನು ತಮಗಾಗಿ ಬರೆದಿದ್ದೇನೆ ಎಂದು. ಅದಕ್ಕೆ ಆಕೆ ಹೇಳ್ತಾರೆ, ನನ್ನಂತಹ ಸಾಮಾನ್ಯ ವ್ಯಕ್ತಿಯ ಸ್ತುತಿಯಲ್ಲಿ ತಾವು ಸಮಯವನ್ನು ವ್ಯರ್ಥಗೊಳಿಸಿದ್ದೀರಿ. ಭಗವಂತನನ್ನು ಸ್ತುತಿಸಿದರೆ ನಿಮಗೆ ಪ್ರಸನ್ನನಾಗುತ್ತಿದ್ದನು. ಅದೇ ಮಾನವನನ್ನು ಸ್ತುತಿಸಿದರೆ ನಾವು ಅಹಂಕಾರಿಯಾಗುತ್ತೇವೆ. ಅಹಂಕಾರ ಸರ್ವನಾಶಕ್ಕೆ ಮೂಲ ಎಂದು ಹೇಳಿದರು. ಆದರೂ ಆಕೆ ಆ ಕವಿಗೆ ಬೇಕಾದ ಮಾನ ಸಮ್ಮಾನ ಬಿರುದು ಬಾವಲಿಗಳನ್ನು ಕೊಟ್ಟು ಕಳುಹಿಸಿದರು. ಮರುದಿನ ಪ್ರಾತಃ ಕಾಲ ನರ್ಮದಾ ತೀರಕ್ಕೆ ಸ್ನಾನಕ್ಕೆ ಹೋಗುವಾಗ ತನ್ನ ದಾಸಿಗೆ ಆ ಗ್ರಂಥವನ್ನು ಜೊತೆಯಲ್ಲಿ ತರಲು ಸೂಚಿಸಿದರು. ಆ ಗ್ರಂಥವನ್ನು ಆಕೆ ಯಾವುದೇ ಒಂದು ಅಕ್ಷರವನ್ನೂ ಓದದೆ ನರ್ಮದಾ ನದಿಯಲ್ಲಿ ತೇಲಿಬಿಟ್ಟರು. ಅಂದರೆ ಯೋಗಿನಿ ಎಂಬುದಕ್ಕೆ ಈ ಒಂದು ಘಟನೆ ಸಾಕ್ಷಿ.
ಇವರ ಕಾಲದಲ್ಲಿ ಸಮಾಜದ ಎಲ್ಲರನ್ನೂ ಸಮವಾಗಿ ಕಂಡಿದ್ದರು ಅಂತ ತಿಳಿದು ಬಂತು. ಇದರ ಬಗ್ಗೆ ಸ್ವಲ್ಪ ಬೆಳಕು ಹಂಚಿಕೊಡಿ.
ಈಕೆ ಕೇವಲ ಹಿಂದೂಗಳನ್ನು ಮಾತ್ರ ಪ್ರೀತಿಸಿ ಗೌರವಿಸಲಿಲ್ಲ, ಸರ್ವಧರ್ಮ ಸಮಭಾವ ಈಕೆಯದ್ದು. ಹಾಗಾಗಿ ಇವರ ರಾಜ್ಯದಲ್ಲಿ ಅನೇಕ ಮಸೀದಿಗಳಿಗೆ ದತ್ತಿಗಳನ್ನು ನೀಡಿದ್ದರು. ಪೂಜಾ ಸ್ಥಳಗಳಲ್ಲಿ ಬೆಳಕಿಗಾಗಿ ಎಣ್ಣೆಯನ್ನು ಕೊಂಡುಕೊಳ್ಳಲು ಹಣವನ್ನು ನೀಡುವ ಬದಲು ಎಣ್ಣೆಯನ್ನೇ ನೀಡಿ ನಂದಾದೀಪಗಳು ಬೆಳಗಲು ಅನುವು ಮಾಡಿಕೊಟ್ಟರು. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತಮ್ಮ ವ್ಯಕ್ತಿಗತ ಸಂಪತ್ತನ್ನು ಬಳಸುತ್ತಿದ್ದರು. ಅಂದರೆ ರಾಜ್ಯದ ಬೊಕ್ಕಸಕ್ಕೆ ಯಾವುದೇ ಹೊರೆಯಾಗದಂತೆ ಎಚ್ಚರ ವಹಿಸಿದ್ದರು.
ಒಟ್ಟಾರೆಯಾಗಿ ಇವರ ಆಡಳಿತ ಅವಧಿಯಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬುದು ಇತ್ತು ಅಂತ ಹೇಳ್ತಾ ಇದ್ದೀರಿ.
ಖಂಡಿತ ಹೌದು ಕೂಡ. ಇವರ ಆಡಳಿತದಲ್ಲಿ ವಿದ್ವಾಂಸರಿಗೆ, ಪಂಡಿತರಿಗೆ ರಾಜಾಶ್ರಯ ನೀಡಿದರು. ಶಾಸ್ತ್ರ, ವ್ಯಾಕರಣ, ಪುರಾಣ, ಕೀರ್ತನ, ವೇದಾಂತ, ಜ್ಯೋತಿಷ್ಯ, ಸಂಸ್ಕೃತ, ವೈದ್ಯಕೀಯ, ಪೌರೋಹಿತ್ಯ ಮುಂತಾದ ವಿಷಯಗಳ ಬೆಳವಣಿಗೆಗೆ ಈಕೆ ದಾರಿದೀಪವಾದರು. ಎಲ್ಲಕ್ಕಿಂತ ಮಿಗಿಲಾಗಿ ಸ್ವರಾಜ್ಯ, ಸ್ವಧರ್ಮ, ಇಲ್ಲಿನ ಸಂಸ್ಕೃತಿ ರಕ್ಷಣೆಗಾಗಿ ಶ್ರಮಿಸಿದವರು ಈಕೆ. ವ್ಯಕ್ತಿಗತ ಜೀವನದಲ್ಲಿ ದುರಂತ ಕಂಡರೂ ದೇಶ ಧರ್ಮದ ಉಳಿವಿಗಾಗಿ ತನ್ನ ಬದುಕನ್ನೇ ಒಡ್ಡಿದವರು Ahalyabai holkar ಅವರು.
Ahalyabai holkar ಅವರು ಸಣ್ಣದಾಗಿ ಪ್ರಾರಂಭಿಸಿದ ಬಟ್ಟೆ ನೇಯುವ ಕಾಯಕ ಇಂದಿಗೂ ಚಾಲ್ತಿಯಲ್ಲಿದೆ ಅಂತ ತಿಳಿದು ಬಂತು. ಇದರ ಬಗ್ಗೆ ಸ್ವಲ್ಪ ವಿಸ್ತಾರ ಮಾಡಿ ತಿಳಿಸಬಹುದಾ?
ಇವರು ಇಂದೂರಿನ ಮಹೇಶ್ವರವನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡಿದ್ದರು. ಅಲ್ಲಿನ ಜನತೆಗೆ ಉದ್ಯೋಗಕ್ಕಾಗಿ ಎಲ್ಲರನ್ನೂ ಒಟ್ಟುಗೂಡಿಸಿ ನೇಯುವ ಗುಡಿ ಕೈಗಾರಿಕೆಯನ್ನು ಪ್ರಾರಂಭಿಸಿದರು. ಇದರಿಂದ ಅಲ್ಲಿನ ಜನತೆ ಬಟ್ಟೆಯನ್ನು ನೇಯ್ದು ಮಾರಾಟ ಮಾಡಲು ಅನುವಾಯಿತು. ಅದೇ ಸಂಸ್ಥೆ ಇನ್ನೂರೈವತ್ತು ಮುನ್ನೂರು ವರ್ಷದ ನಂತರ ಕೂಡ ಚಾಲ್ತಿಯಲ್ಲಿದೆ. ಅದರ ಹೆಸರು ಮಹೇಶ್ವರಿ ಸೀರೆ. ಈ ಹೆಸರಿನಲ್ಲಿ ಇಂದಿಗೂ ಕೂಡ ಮಾರಾಟ ಜಾಲ ನಡೆಯುತ್ತಿದೆ ಎಂದರೆ ಆಕೆಯ ಯೋಚನಾ ಲಹರಿ ಹೇಗಿತ್ತು ಎಂಬುದು ನಮಗೆ ತಿಳಿಯುತ್ತದೆ.
Ahalyabai holkar ಜೀವನ ಚರಿತ್ರೆಯನ್ನ ನಮ್ಮ ಮುಂದೆ ತಂದುಕೊಟ್ಟಿದ್ದೀರಾ. ಒಟ್ಟಾರೆಯಾಗಿ ಹೇಗೆಲ್ಲ Ahalyabai holkar ಅವರನ್ನ ವರ್ಣಿಸಬಹುದು?
ಅಹಲ್ಯಾಬಾಯಿಯವರು ವ್ಯಕ್ತಿಗತ ವೆಚ್ಚ ಹಾಗೂ ರಾಜ್ಯದ ಬೊಕ್ಕಸದ ವೆಚ್ಚ ಎರಡನ್ನೂ ಬೇರೆ ಬೇರೆಯಾಗಿ ಕಂಡವರು. ಇವರನ್ನು ಕಾಣಲು ಸಾಮಾನ್ಯ ಪ್ರಜೆಗೂ ಅವಕಾಶವಿತ್ತು. ತಮ್ಮ ದರ್ಬಾರ್ ಸಮಯದಲ್ಲಿ ಪ್ರಜೆಗಳ ಕಷ್ಟ ಸುಖಗಳನ್ನು ವಿಚಾರಿಸಿ ಸೂಕ್ತ ವ್ಯವಸ್ಥೆ ಮಾಡುತ್ತಿದ್ದರು. ಇವರ ಬದುಕು ಸರಳವಾಗಿತ್ತು. ಶ್ವೇತಾಂಬರಧಾರಿಯಾಗಿ ಸಾತ್ವಿಕ ಹಾಗೂ ತೇಜಸ್ವಿ ಮಹಿಳೆ ಈಕೆ. ಇವರ ರಾಜಭವನ ಸರಳವಾಗಿತ್ತು. ಇವರು ಪಾದುಕಿಯನ್ನು ಧರಿಸುತ್ತಿದ್ದರು. ಆಸನಕ್ಕೆ ಬಿಳಿಯ ಕಂಬಳಿಯನ್ನು ಹಾಸಲಾಗಿತ್ತು. ನಿಯಮಿತ ದಿನಚರ್ಯೆ ಇವರದು. ಪ್ರತಿದಿನ ಪೂಜೆ, ಪುರಾಣ ಶ್ರವಣ ಇತ್ತು. ಸಾತ್ವಿಕ ಆಹಾರ ಇವರದಾಗಿತ್ತು. ದಾನ ನೀಡಿದ ನಂತರವೇ ಇವರ ಭೋಜನ. ರಾತ್ರಿಯ ವೇಳೆ ಫಲಾಹಾರ ಮಾತ್ರ ಸೇವಿಸುತ್ತಿದ್ದರು. ಒಂದು ಘಟನೆ, ಒಬ್ಬ ರಾಮರಾವ್ ಅಪ್ಪಾಜಿ ಎಂಬ ಸೇವಕನ ಮೂಲಕ ಯುದ್ಧ ಪತ್ರದ ರವಾನೆ ಮಾಡಿದರು. ಆ ಪತ್ರ ಮಳೆಗೆ ನೆಂದು ಒದ್ದೆಯಾದವು. ಇವನಿಗೆ ತನ್ನ ತಪ್ಪನ್ನು ತಿಳಿಸಿದರು. ಅದೇ ಸಮಯದಲ್ಲಿ ಕಾಗದ ಪತ್ರಗಳನ್ನು ಒದ್ದೆಯಾಗದಂತೆ ಇಡಲು ಬೇಕಾದ ಸುರಕ್ಷತೆ ಬೆಚ್ಚನೆಯ ಬಟ್ಟೆಯನ್ನು ನೀಡಿದರು. ಅಂದರೆ ಕೋಪ ಅಲ್ಪಕಾಲವಿದ್ದರೂ ಮಾತೃಹೃದಯ ಸದಾ ಮಿಡಿಯುತ್ತಿತ್ತು. ಅಹಲ್ಯಾಬಾಯಿಯವರನ್ನು ಗಂಗಾಜಲದಂತೆ ಶುದ್ಧಳು, ದೇವಿಯು, ಮಾತಾಶ್ರೀಯು, ಪುಣ್ಯಶ್ಲೋಕಳು ಎಂದು ಜನ ಕೊಂಡಾಡಿದ್ದಾರೆ. ಇವರು ಕರ್ಮಯೋಗಿನಿ, ರಾಜಯೋಗಿನಿ ಕೂಡ. ಭಾರತದ ಇತಿಹಾಸದ ದೇದೀಪ್ಯಮಾನವಾದ ನಾರಿ ರತ್ನಗಳಲ್ಲಿ ದಿವ್ಯವೂ ಅಮೂಲ್ಯವೂ ಆದ ರತ್ನ ಇವರು.
ತಮ್ಮ ಹುಟ್ಟೂರಿನಲ್ಲಿ ಒಂದು ಮಂದಿರವನ್ನು ಕಟ್ಟಿಸಿದ್ದಾರೆ. ಆ ಮಂದಿರದಲ್ಲಿ ಅಹಲ್ಯಾಬಾಯಿಯವರ ಪ್ರತಿಮೆಯನ್ನು ಇವರ ನಿಧನದ ನಂತರ ಸ್ಥಾಪಿಸಿರಬಹುದು. ಅಂತೆಯೇ ಕಾಶಿಯಲ್ಲಿಯೂ ಕೂಡ ಇವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ.
ಇಂತಹ ವೀರವನಿತೆ ಅಹಲ್ಯಾಬಾಯಿ ಹೋಳ್ಕರ್ ಅವರನ್ನ ಸರ್ಕಾರಗಳು ಮತ್ತು ಈ ಸಮಾಜ ಯಾವ ಯಾವ ರೀತಿಯಲ್ಲಿ ನೆನಪಿಸಿಕೊಳ್ತಾ ಬರ್ತಾ ಇದೆ?
Ahalyabai holkar ಅವರ ಮುನ್ನೂರನೇ ಜನ್ಮಶತಾಬ್ದಿಗೆ ನಾವು ಸಿದ್ಧವಾಗುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಆಕೆಗಾಗಿ ನಡೆದಂಥ ಹಲವು ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದರೆ, ಇಪ್ಪತ್ತೈದು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಈಕೆಯ ಸ್ಮರಣಾರ್ಥ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಯಿತು. ಮತ್ತು ಮಹಾರಾಷ್ಟ್ರದ ಅಹಮದ್ ನಗರವನ್ನು ಅಹಲ್ಯಾನಗರ ಎಂದು ಮರುನಾಮಕರಣ ಮಾಡಲಾಯಿತು. ಮಾಜಿ ಸ್ಪೀಕರ್ ಆಗಿದ್ದ ಶ್ರೀಮತಿ ಸುಮಿತ್ರಾ ಮಹಾಜನ್ರವರು ಮಾತೋಶ್ರೀ ಎಂಬ ಗ್ರಂಥವನ್ನು ಇವರ ಬಗ್ಗೆ ರಚಿಸಿದ್ದಾರೆ. ಎರಡು ಸಾವಿರದ ಎರಡರಲ್ಲಿ ದೇವಿ ಅಹಲ್ಯಾಬಾಯಿ ಎಂಬ ಚಲನಚಿತ್ರ ಕೂಡ ತೆರೆಕಂಡಿತು. ಎರಡು ಸಾವಿರದ ಆರರಲ್ಲಿ ನವದೆಹಲಿಯ ಸಂಸತ್ತಿನ ಗ್ರಂಥಾಲಯ ಕಟ್ಟಡ ಆವರಣದಲ್ಲಿ ಅಹಲ್ಯಾಬಾಯಿಯವರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ. ಇಂದೂರಿನ ವಿಮಾನ ನಿಲ್ದಾಣಕ್ಕೆ ಅಹಲ್ಯಾಬಾಯಿ ಹೋಳ್ಕರ ವಿಮಾನ ನಿಲ್ದಾಣ ಹಾಗೂ ಅಹಲ್ಯಾಬಾಯಿ ವಿಶ್ವವಿದ್ಯಾನಿಲಯಗಳು ಇವರ ಹೆಸರನ್ನು ಪುನಃ ಸ್ಮರಿಸುತ್ತಿವೆ. ಎರಡು ಸಾವಿರದ ಹದಿನಾರರಲ್ಲಿ ಸೋನಿ ಟಿವಿಯವರು ಪುಣ್ಯಶ್ಲೋಕ ಅಹಲ್ಯಾಬಾಯಿ ಎಂಬ ಧಾರಾವಾಹಿಯನ್ನು ಕೂಡ ನಿರ್ಮಿಸಿದ್ದಾರೆ. ಇಂತಹ ಮಹಾನ್ ಚೇತನ ಅಹಲ್ಯಾಬಾಯಿ ಹೋಳ್ಕರ್ ಅವರು.
ವೀರವನಿತೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಮುನ್ನೂರನೇ ಜನ್ಮಶತಾಬ್ದಿ ಬರುತ್ತಿರುವ ಸಂದರ್ಭದಲ್ಲಿ ಅವರನ್ನ ಇದುವರೆಗೂ ಸ್ಮರಿಸಿಕೊಂಡಿದ್ದೇವೆ. ಆಕೆ ಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ಮುಂದೆ ಸಾಗೋಣ ಎಂಬ ಆಶಯದೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸೋಣ. ತಮಗೂ ಹಾಗೂ ಕೇಳುಗರೆಲ್ಲರಿಗೂ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ಎಲ್ಲ ಕೇಳುಗರಿಗೆ ಧನ್ಯವಾದಗಳು.
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು.